RSS
ಯಾವಾಗ ಕೊಡ್ತೀರಿ?
ಕಚೇರಿಯಲ್ಲಿ ಬಸವಣ್ಣನ
ಯಾವಾಗ
ಫೋಟೋ
ಕೊಡ್ತೀರಿ?
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಇವರು ಬಸವಣ್ಣನ ವಿರೋಧಿಗಳು, ಬಿಜೆಪಿ ಅವರು, RSS ಅವರು ಬಸವಾದಿ ಶರಣ ವಿಚಾರಧಾರೆ ವಿರೋಧಿಗಳು ಇವರು.
ಅವಕಾಶ ಮಾಡಿ ಕೊಡುವ. ಯಾವಾಗ ಅವಕಾಶ ಕೊಡ್ತೀರಿ? ಯಾವಾಗ ಅವಕಾಶ ಕೊಡ್ತೀರಿ ಹೇಳ್ರಿ?
ಇವರಿಗೆ ಬಸವಣ್ಣನ ಬಗ್ಗೆ ಮಾತಾಡ್ಲಿಕ್ಕೆ ನೈತಿಕ ಹಕ್ಕಿಲ್ಲ ಇವ್ರಿಗೆ.
ಅನುಭವ ಮಂಟಪಕ್ಕೆ ಆಗ್ಲಿ.
ನಾಚಿಕೆ ಬರ್ಬೇಕು ಇವರಿಗೆ. ಬಸವಣ್ಣನ ಬಗ್ಗೆ ಅವಹೇಳನಕಾರಿ ಮಾತಾಡ್ತಾರೆ ಅವರು.
ಬಸವಣ್ಣನ ಆಸ್ತಿ ಎಲ್ಲ ಒತ್ಕೊಂಡು ಆಗೈತೆ. ಬಸವಣ್ಣನ ಮಠ ಮಂದಿರಗಳೆಲ್ಲ
ಅವರೊಬ್ಬ ಸೀನಿಯರ್ MLA ಆಗಿ
ಆಯ್ತು, ಮತ್ತೆ ನೀವೇನು ಮಠ
ಬಸವ ಕಲ್ಯಾಣದಾಗ ಏನ್ ಮಾಡಿರಿ?
ಬಸವಣ್ಣನ ಬಗ್ಗೆ ಮಾತಾಡ್ತಾರೆ.
ಬಸವಣ್ಣನಿಗೆ ಅವಮಾನ ಮತ್ತೆ
RSS ಹೇಳ್ರಿ ಮೊದ್ಲು.
ಬಸವ
RSS ಕಚೇರಿಯಲ್ಲಿ ಬಸವಣ್ಣನ
ಆಯ್ತು, ಕೊಡುವ.
ಬಸವ ಕಲ್ಯಾಣದಾಗ ಏನ್ ಮಾಡಿರಿ?
ಫೋಟೋ ಹಾಕ್ತೀರಾ ನೀವು ಹೇಳಿ ಮೊದ್ಲು.
ಬಸವ ಕಲ್ಯಾಣದಾಗ ಏನ್ ಮಾಡಿರಿ?
ಆಯ್ತು, ಈಗ ಅವಕಾಶ ಮಾಡಿ ಕೊಡ್ತೇವೆ ನಾವು.
ಪೀರ್ ಸಾಹೇಬ್ pizza
RSS ಕಚೇರಿಯಲ್ಲಿ ಬಸವಣ್ಣನ ಫೋಟೋ ಹಾಕ್ತೀರಾ?
ಆಯ್ತು, ಮತ್ತೆ
ಬಸವಣ್ಣನ ಅನುಭವ ಮಂಟಪ ಏನಾಗೈತಿ?
ಹಾಕ್ತೀರಾ ಹೇಳಿ ನೀವು ಫಸ್ಟ್ ಹೇಳಿ ನೀವು.
ಬಸವಣ್ಣನ ಅನುಭವ ಏನ್ ಮಾಡತ್ತೀರಿ?
ನೀವು ಹಾಕಲ್ಲ, ಯಾಕಂದ್ರೆ ಬಸವ ತತ್ವದ ವಿರೋಧಿಗಳು ನೀವು.
ಬಸವಣ್ಣನ ಅನುಭವ ಮಂಟಪದಾಗ ಏನ್ ಮಾಡತ್ತೀರಿ?
ಬಸವಣ್ಣನ ಬಗ್ಗೆ ಮಾತಾಡೋದು ನಿಮ್ಗೆ ನೈತಿಕ ಹಕ್ಕಿಲ್ಲ.
ಅದ ದರ್ಗಾ ಮಾಡಿಟ್ಟಿರಲ್ಲ ಬಸವಣ್ಣನ ಅನುಭವ ಮಂಟಪ.
ಮಾನ್ಯ ಅಧ್ಯಕ್ಷರೇ, ಈ ರಾಜ್ಯದಲ್ಲಿ ಬಿಜೆಪಿ ಅವರಿಗೆ ಬಸವಾದಿ ಶರಣರ ಬಗ್ಗೆ ಮಾತಾಡಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ.
ಮುಖ್ಯಮಂತ್ರಿಗಳು ಇಡೀ ರಾಜ್ಯದ ಎಲ್ಲಾ ಸರ್ಕಾರಿ ಕಚೇರಿಗೆ ಹಾಕ್ಯಾರ. ನೀವು ಬಸವಣ್ಣನ ಅನುಭವ ಮಂಟಪ ದರ್ಗಾ ಮಾಡಿಟ್ಟಿರಿ, ಏನ್ ಮಾಡ್ತಾ ಇದ್ದೀರಿ?
ಬಸವ ತತ್ವದ ವಿರೋಧಿಗಳು ಇವರು. ನಮಗೆ ಪಾಠ ಹೇಳಕ್ ಬರ್ತಾ ಇದ್ದಾರೆ.
ಬಸವಣ್ಣನ ಅನುಭವ ಮಂಟಪ ದರ್ಗಾ ಮಾಡಿಟ್ಟಿರಿ,
ಅವ್ರ ವಿಷಯ ತಂದಿದ್ದಾರೆ, ಅದು
ಬಸವಣ್ಣನ ತತ್ವದಲ್ಲಿ
ಅದ್ರ ಬಗ್ಗೆ ಮಾಹಿತಿ
ಮಾತಾಡ್ಲಿ.
ನಡೀತಕ್ಕಂಥ ನಾವು ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷ ಬಸವಾದಿ ತತ್ವದ ಮೇಲಿದೆ.
ಬಸವಣ್ಣನ ಅನುಭವ ಮಂಟಪ ದರ್ಗಾ ಮಾಡಿರಿ, ಅದ್ರ ಬಗ್ಗೆ ಸುಮ್ಮನಿರಲ್ಲ, ಯಾಕೆ ಸುಮ್ಮನಿರಿ?
ನೀವು ಬಸವಾದಿ ಶರಣರ
ಅನುಭವ
ಏನ್ ಮಾಡ್ತಾ ಇದ್ದೀರಿ?
ವಿರೋಧಿಗಳು ನೀವು.
ಇವರ ಸಮಸ್ಯೆ ಆದ್ರೂ
ಅಧ್ಯಕ್ಷರೇ,
ನಾಚಿಕೆ ಬರ್ಬೇಕು ನಿಮಗೆ.
ಏನು?
ಈ ವಿಷಯದ ಮಹತ್ವವನ್ನ ಕಡಿಮೆ ಮಾಡಬೇಕು ಅನ್ನುವಂತ ಕುತಂತ್ರ ಇದು.
ಅವರಿಗೆ ಅವಕಾಶ ಕೊಡ್ತೀವಿ ಅಂತ ತಾವು ಹೇಳಿದಿರಿ. ಅವಕಾಶ ಕೊಡ್ತೀವಿ ಅಂದ ಮೇಲೂ ಕೂಡ ಯಾಕೆ ಈ ರೀತಿ ಕಲಾಪಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ?
ಯಾವಾಗ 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 ಅವಕಾಶ ಕೊಡ್ತೀರಿ ಹೇಳ್ರಿ?
ಅವಕಾಶ ತಗೊಂಡ್ ಮಾತಾಡ್ಲಿ.
ಯಾವಾಗ ಯಾವಾಗ ಅವಕಾಶ ಕೊಡ್ತೀರಿ?
ಇವರಿಗೆ ಚರ್ಚೆ ಆಗ್ಬೇಕಾ, ಗಲಾಟೆ ಆಗ್ಬೇಕಾ?
ನಿಲುವಳಿ ಕೊಡ್ತೀರಿ ಹೇಳ್ರಿ.
ಬರೀ ಗಲಾಟೆ ಉದ್ದೇಶ
ಕಲಾಪವನ್ನ ಅಡ್ಡಿ ಮಾಡಬೇಕು, ಗಲಾಟೆ ಮಾಡಬೇಕು.
ಉತ್ತರ ಕರ್ನಾಟಕದಲ್ಲಿ ಕಲಾಪ ಹಾಳು ಮಾಡೋದಕ್ಕೆ ನಿಂತಿದ್ದಾರೆ.
ಅನುಭವ ಮಂಟಪದಂತ ಮಹತ್ವದ ವಿಚಾರವನ್ನ ಪ್ರಸ್ತಾಪ ಮಾಡುವಾಗ ಅತ್ಯಂತ
ನಿಲುವಳಿ ಸೂಚನೆ ಈಗಲೇ ಮಂಡನೆ ಮಾಡಕ್ ಕೊಡಿ.
ಅವರಿಗೆ ತಾವು ಅವಕಾಶ
ಗೌರವಯುತವಾಗಿ
ಇಡೀ
ಕೊಡ್ತೀವಿ ಅಂತ
ಚರ್ಚೆಯಲ್ಲಿ
ರಾಜ್ಯ ಪಟ ಪಟ ಕುದಿಯಕತ್ತೈತಿ.
ಹೇಳಿದ್ಮೇಲೆ ಇವ್ರ ಸಮಸ್ಯೆ ಏನು ನನ್ಗೆ ಅರ್ಥ
ಪಾಲ್ಗೊಳ್ಬೇಕೇ ಹೊರತು ಇವರು ಅದನ್ನ
ಯಾವಾಗ ನಿಲುವಳಿ ಸೂಚನೆ ಮಂಡನೆ ಮಾಡಲ್ಲ ನಾವು,
ಆಗ್ತಾ ಇಲ್ಲ. ಚರ್ಚೆ ಮಾಡಕ್ಕೆ
ಅಡ್ಡಿಪಡಿಸ್ತಕ್ಕಂಥದ್ದು ಯಾವ ಕಾರಣಕ್ಕೂ
ನಮ್ಗೆ ಅವಕಾಶ ಮಾಡಿಕೊಡಿ.
ತಯಾರಿಲ್ಲ ಇವರು. ಬರೀ ರಾಜಕೀಯ
ಸರಿಯಾದದ್ದಲ್ಲ.
ಅಧ್ಯಕ್ಷ, ಟೈಮ್ ವೇಸ್ಟ್ ಮಾಡಬೇಡಿ, ಈ ಸದನದ
ಮಾಡ್ಬೇಕು ಇವರಿಗೆ, ಬರೀ ರಾಜಕೀಯ
ಕ್ರಾಂತಿಕಾರಕವಾಗಿರ್ತಕ್ಕಂಥ
ಬಗ್ಗೆ ಪ್ರಶ್ನೆ
ಉದ್ದೇಶ.
ವಿಚಾರವನ್ನ
ನಡೆಸಿ.
ಈಗ
ಅನುಭವ ಮಂಟಪ ಅಂದ್ರೆ ಜಗತ್ತಿನ ಪ್ರಥಮ ಪಾರ್ಲಿಮೆಂಟ್ ಅಂತ ಒಂದು ಕಲ್ಪನೆಯನ್ನ ನಮ್ಮ ಸುವರ್ಣ ಸೌಧದಲ್ಲಿ ತಾವು ತಂದಿದ್ದೀರಿ.
ಇವರು ಬರೀ ರಾಜಕೀಯ ಮಾಡೋಕೆ ನಿಂತಿದ್ದಾರೆ. ಸದನದ ಕಲಾಪ ಹಾಳು ಮಾಡೋದೇ ಇವರ ಉದ್ದೇಶ. ಉತ್ತರ ಕರ್ನಾಟಕದಲ್ಲಿ ಅಧಿವೇಶನ ಆಗ್ತಾ ಇದೆ.
ನಮಗೆ ಸರ್ಕಾರಕ್ಕೆ ವಿಶೇಷವಾದ ಅಭಿನಂದನೆಯನ್ನ ಎಲ್ಲರೂ ಸಲ್ಲಿಸ್ತಾ ಇದ್ದಾರೆ.
ಮೊದಲನೇ ದಿನಾನೇ, ಮೊದಲನೇ ಗಂಟೆಯಲ್ಲೇ ಬರೀ ಗಲಾಟೆಗೆ
ಮಾನ್ಯ
ನಾನು
ನಿಂತ್ಕೊಂಡಿದ್ದಾರೆ.
ಅಧ್ಯಕ್ಷರೇ, ನೀವು ಸುಮ್ಮನೆ
ಅನುಭವ
ಚರ್ಚೆಗೆ
ನೋಡ್ಕೊಂತ ಕುಂತೀರಿ.
ಮಂಟಪದ
ಸರ್ಕಾರ
ನಾವು
ಚಿತ್ರವನ್ನು
ತಯಾರಿದೆ, ಚರ್ಚೆ ಮಾಡಿ.
ನಿಲುವಳಿ ಸೂಚನೆ
ಹಾಕಿದ್ದೀರಿ.
ಅವಕಾಶ ಯಾವಾಗ ಕೊಡ್ತೀರಿ?
ಯಾಕೆ ಗಲಾಟೆ ಮಾಡ್ತಾ ಇದ್ದೀರಿ?
ಸರ್ಕಾರಗಳಿಗೆ, ನಿಮಗೆ
ಯಾವಾಗ ಕೊಡ್ತೀರಿ ಹೇಳ್ಬಿಡಿ.
ಸ್ಪೀಕರ್ ಜೊತೆ ಸಹಕಾರ ಮಾಡಿ, ನಿಮ್ಗೆ ಅವಕಾಶ ಕೊಡ್ತಾರೆ.
ಸಹಕರಿಸಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿಶೇಷ
ಯಾವಾಗ
ಅವಕಾಶ
ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ಕೊಡ್ತೀರಿ?
ಕೊಟ್ಟಾಗ ಚರ್ಚೆ ಮಾಡಿ.
ಆ ವಿಷಯವನ್ನ
ನಾವು ಚರ್ಚೆಗೆ
ಯಾವಾಗ ಕೊಡ್ತೀರಿ ಹೇಳ್ರಿ.
ಪೂರ್ಣಗೊಳಿಸಿ ಮುಂದಿನ ವಿಷಯಕ್ಕೆ ನೀವು ಬನ್ನಿ.
ತಯಾರಿದ್ದೇವೆ. ಆದ್ರೆ ಇವಾಗ ನೀವು ಮಾಡ್ತಾ ಇರೋದು ಕಲಾಪವನ್ನ ಹಳ್ಳಗೆಡುತ್ತಾ ಇದ್ದೀರಾ.
ಆಯ್ತು, ಕೊಡ್ತೇನೆ ನನ್ನ ಟೈಮ್.
ಯಾವಾಗ ಯಾವಾಗ ಕೊಡ್ತೀರಿ ಹೇಳ್ರಿ?
ಕಲಾಪದ ಸಮಯ ಹಾಳು ಮಾಡಬೇಡಿ.
ಯಾವಾಗ ಕೊಡ್ತೀರಿ?
ಆಯ್ತು, ಈಗ ನಾನು ಮಾತಾಡ್ತೇನೆ.
ಜನ ನಮ್ಮನ್ನ ನೋಡ್ತಾ ಇದ್ದಾರೆ.
ಆಯ್ತು, ಒಂದ್ ಸೆಕೆಂಡ್. ಆಯ್ತು, ಒಂದ್ ಈಗ ಆಯ್ತು, Ashok ಮಾತಾಡ್ದಲ್ಲ ಒಂದು ಆಯ್ತು, ಕೇಳಿ ಅದಕ್ಕೆ ಜನಗರು ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ.
ಏನಿಲ್ಲ ಸಭಾಧ್ಯಕ್ಷರೇ, ನಿಲುವಳಿ ಸೂಚನೆಯನ್ನು ಮಂಡನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ.
ಬಾಲಕೃಷ್ಣ ಕೂತ್ಕೊಳ್ಳಿ. ಆಯ್ತು, ಬೇರೆ ಅವ್ರು ಮಾತು ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ.
ಬಸವಣ್ಣವ್ರ ಬಗ್ಗೆ ಮಾತಾಡಿದ ಬಗ್ಗೆ
ನೋಡಿ ಕೂತ್ಕೊಳ್ಳಿ. ಈಗ ಏನಿದೆ, ಸಕಾರಾತ್ಮಕವಾದ ಚರ್ಚೆ ಮಾಡ್ಬೇಕಂತ ಹೇಳಿ ಇವತ್ತು ಅಧಿವೇಶನ ಕರೆದದ್ದು.
ಅಕಾಲಿಕ ಮಳೆ ಬಂದು ರೈತರೆಲ್ಲ ಬೆಳೆ ಕಳ್ಕೊಂಡು ಹಾಳಾಗಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡಿ ಆಮೇಲೆ ಮಾಡೋಣ.
ಆಯ್ತು ಬಲ, ನೀವು ಕೂತ್ಕೊಳ್ಳಿ ಬಲ. ಆಯ್ತು, ನೀವು ಕೂತ್ಕೊಳ್ಳಿ. ಶಿವಲಿಂಗ ಅವರು ಕೂತ್ಕೊಳ್ಳಿ. ಈಗ ನೀವು ಕೂತ್ಕೊಳ್ಳಿ.
ಎಲ್ಲ ಎಲ್ಲಿಗೂ ಹೋಗ್ತಿಲ್ಲ, ಜಮೀನು ಅಲ್ಲೆಲ್ಲ ಇರುತ್ತೆ.
ಈಗ ನೀವು ನೋಡಿ, ನೀವೇ ಸರಿ ಇಲ್ಲ, ಇವ್ರಿಗೆ ಬುದ್ಧಿ ಹೇಳ್ತೀರಿ ನೀವು.
ಏ ಆಸ್ತಿ ಹೋದ್ಮೇಲೆ ಏನ್ ಮಾಡ್ತೀರಾ?
ಈಗ ವಿಚಾರ ಏನಂತ ಹೇಳಿದ್ರೆ, ಸಕಾರಾತ್ಮಕವಾದ ಚರ್ಚೆ ಮಾಡಲಿಕ್ಕೆ ಅಧಿವೇಶನ ಕರೆದದ್ದು. ತಾವು ಕೂಡ ಇವತ್ತು ನಮ್ಮ ನಿಲುವು ಸೂಚನೆ ಇವತ್ತು ಮಂಡಿಸಿದ್ದೀರಿ, ನಮ್ಗೆ ಕೊಟ್ಟಿದ್ದೀರಿ. ಅದನ್ನು ಸರ್ಕಾರ ಕೂಡ ಚರ್ಚೆ ಮಾಡಲಿಕ್ಕೆ ಒಪ್ಪಿದೆ. ಖಂಡಿತ ನಾವು ಚರ್ಚೆ ಮಾಡುವಾಗ ಉತ್ತಮವಾದ ವಾತಾವರಣದಲ್ಲಿ ನೀವು ಹೇಳಿದನ್ನೆಲ್ಲ ಅವ್ರು ಕೂಡ ಕೇಳಬೇಕು. ನಿಮ್ಗೇನೆಲ್ಲ ಸಂಶಯ ಇದೆ ಅದಕ್ಕೆ ನಿಮಗೆ ಉತ್ತರ ಕೊಡಬೇಕು. ಈ ಎರಡು ಚರ್ಚೆ ಕೂಡ ಮುಂದೆ ಜನರಿಗೆ ಅದು ಪ್ರಯೋಜನ ಆಗಬೇಕು. ಈ ಒಂದು ಉದ್ದೇಶ ಇರುವಂಥದ್ದು. ನಿಮ್ಮ ಏನಿತ್ತು ಆ ನಿಲುವು ಸೂಚನೆ ತಂದಿದ್ರ ಖಂಡಿತವಾಗಿಯೂ ನಾನು.